ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಜೀವ ತುಂಬ ಬೇಜಾರಲ್ಲಿ ಮಳೆಯಲ್ಲಿ ಅಳ್ತಾ ನೋವನ್ನು ವ್ಯಕ್ತಪಡಿಸ್ಕೊತಿರ್ತಾನೆ. ಆಗ Rachana, ನಂಗೆ ನಿಮ್ಮ ಕಣ್ಣೀರು ಗೊತ್ತಾಗಲ್ವಾ ಜೀವ, ನೀವು ಮಳೆ ನೆನೀತಾ ಇದ್ರು ನಿಮ್ಮ ಕಣ್ಣೀರೇನು ಅಂತ ಗೊತ್ತಾಗತ್ತೆ, ನಿಮ್ಮ ಕಣ್ಣೀರು ಗೊತ್ತಾಗ್ದಲ್ಲಿರೋಷ್ಟು ನಾನು ದಡ್ಡಿ ಅಲ್ಲ ಅಂತ ಹೇಳ್ತಾಳೆ. ಇದಕ್ಕೆ ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೋತೀರಾ, ಇಷ್ಟೊಂದು ಬೇಜಾರು ಮಾಡ್ಕೋಬೇಡಿ, ಹಾಗೆ ನೋವು ಮಾಡ್ಕೋಬೇಡಿ, ಎಲ್ಲ ಸರಿ ಹೋಗುತ್ತೆ, ಎಲ್ಲನೂ ಸರಿ ಮಾಡೋಣ ಅಂತ ಹೇಳ್ತಾಳೆ. ಹಾಗೆ ಮಳೆ ಬರ್ತಿರೋದ್ರಿಂದ ಜಾರಿ ಇನ್ನೇನು ಬೀಳಬೇಕಾಗಿರತ್ತೆ. ಆಗ ಜೀವ ರಚನನ ಕೈನ ಹಿಡ್ಕೋತಾನೆ. ಹಿಡ್ಕೊಂಡು ಅವನ ಕಡೆ ಎಳ್ಕೊತಾನೆ. ಎಳ್ಕೊಂಡಾಗ ಅವರಿಬ್ಬರ ಮಧ್ಯೆ ಇರೋಂಥ ಪ್ರೀತಿನ ವ್ಯಕ್ತಪಡಿಸ್ಕೊತಿರ್ತಾರೆ. ಹಾಗೆ ಅವ್ರ ಭಾವನೆಗಳನ್ನ ಹಂಚ್ಕೋತಿರ್ತಾರೆ. ಅವರಿಬ್ಬರ ಮಧ್ಯೆ ಪ್ರೀತಿ ಶುರುವಾಗಿರೋದು ಇನ್ನಷ್ಟು ಗಟ್ಟಿ ಆಗ್ತಾ ಇರತ್ತೆ. ಅದೇ ಸಮಯಕ್ಕೆ ಬಾಲ ಮತ್ತು ಕೃಷ್ಣ ಬಾಗ್ಲ ಹತ್ರ ಬರ್ತಾರೆ. ಅವರಿಬ್ಬರು ಹೀಗೆ ನೋಡ್ತಾ ಇರೋದನ್ನು ನಿಂತ್ಕೊಂಡು ನೋಡ್ತಾ ಖುಷಿ ಪಡ್ತಾ ಇರ್ತಾರೆ. ಇಲ್ಲಿ ಇವ್ರು ಒಂದು ಕಡೆ ಆದರೆ ದೇವಿ ಇನ್ನೊಂದು ಕಡೆ ಟೆರೆಸ್ ಮೇಲೆ, ನಮ್ಮಪ್ಪನ ಸಾಯಿಸಿದವ್ರನ್ನ ನಾನು ಸುಮ್ಮನೆ ಬಿಡಲ್ಲ, ನಾನೇನು ಅನ್ನೋದನ್ನ ತೋರಿಸೇ ತೋರಿಸ್ತೀನಿ ಅಂತ ಹೇಳಿ ಜೋರಾಗಿ ಕಿರ್ಚ್ಕೋತಾ ಇರ್ತಾಳೆ. ಅದೇ ಸಮಯಕ್ಕೆ ಅವರಮ್ಮ ಕನಕಾಂಬರಿ ಛತ್ರಿನ ತೊಗೊಂಬಂದು, ನಿನ್ನ ಮನೆಯೆಲ್ಲ ಹುಡುಕಿದ್ದೀನಿ ದೇವಿ, ಎಲ್ಲಿದೆಯಾ ಅಂತ ಹೇಳಿ ಮಖ ತೋರಿಸಿದಾಗ ಅವರಮ್ಮನೇ ಎದುರ್ಕೊಂಡು ಒಂದು ಹಿಂದೆ ಹಿಂದೆ ಇಟ್ಬಿಡ್ತಾಳೆ. ನಿನಗೆಲ್ಲ ಎದುರಿಸ್ಬೇಡ ದೇವಿ, ನನಗೆ ಭಯ ಆಗತ್ತೆ ಅಂತ ಅವರಮ್ಮ ಹೇಳ್ತಾಳೆ. ಆಗ ನಮ್ಮಪ್ಪನ ಸಾಯಿಸಿದವ್ರಿಗೆ ಕಾರಣ ಆದವ್ರನ್ನ ಯಾರನ್ನೂ ನಾನು ಸುಮ್ಮನೆ ಬಿಡಲ್ಲ, ಎಲ್ರಿಗೂ ಒಂದು ಗತಿ ಕಾಣಿಸೇ ಕಾಣಿಸ್ತೀನಿ ಅಂತ ಜೋರಾಗಿ ಕಿರ್ಚ್ಕೊಳ್ಳೋದಕ್ಕೆ ಶುರು ಮಾಡ್ತಾಳೆ. ಇಲ್ಲಿ ಅವರಿಬ್ಬರು ಪ್ರೀತಿಯಿಂದ ಇರೋದನ್ನು ಅವರಿಬ್ಬರು ನೋಡಿ ನಗ್ತಾ ಇರ್ತಾರೆ. ಆಗ ಸರಿ ಸರಿ ಆಯಿತು, ನೀವಿಬ್ಬರು ಮುಂದುವರಿಸಿ, ನಾವು ಆಮೇಲೆ ಬರ್ತೀವಿ ಅಂತ ಹೇಳಿ ವಾಪಸ್ ಹೋಗ್ತಾ ಇರ್ತಾರೆ. ಆಗ ಕೃಷ್ಣ ಹೇಳ್ತಾಳೆ, ನನ್ನ ಬಿಟ್ಟು ನಮ್ಮಿಬ್ಬರನ್ನ ಬಿಟ್ಟು ನೀವಿಬ್ಬರೇ ಮಳೆಯಲ್ಲಿ ಆಟ ಆಡ್ತಿದ್ದೀರಾ ಅಂತ ಹೇಳಿ ಕೇಳ್ತಾಳೆ. ಅದಕ್ಕೆ ಜೀವ ಹೇಳ್ತಾನೆ, ಬಾ ಬೇಬಿ ನೀನು ಆಟಾಡು ಮಳೆಯಲ್ಲಿ ಅಂತ ಹೇಳ್ತಾನೆ. ಅದಕ್ಕೆ Rachana ಹೇಳ್ತಾಳೆ, ಬೇಡ ಬೇಬಿ ನೀನು ಬರಬೇಡ, ಮಳೇಲಿ ಬಂದರೆ ಮಗು ನೆನೆಯುತ್ತೆ, ನೆಂದರೆ ಅವಳಿಗೆ ಹುಷಾರು ತಪ್ತಾಳೆ, ಅವಳು ಹುಷಾರು ತಪ್ಪೋದು ನಿಮ್ಗೆ ಇಷ್ಟನಾ, ಬೇಡ ಬೇಡ ನೀನು ಮಳೇಲಿ ನೆನೆಬಾರ್ದು ಅಂತ Rachana ಹೇಳ್ತಾಳೆ. ಅದಕ್ಕೆ ಜೀವ, ಏನೂ ಆಗಲ್ಲ, ಮಳೆ ನೆನೆದಲ್ಲೇ ಇರೋರು ಯಾರಿದ್ದಾರೆ, ಒಂದಿನ ನೆಂದರೆ ಏನಾಗಲ್ಲ ಅಂತ ಜೀವ ಹೇಳ್ತಾನೆ. ಅದಕ್ಕೆ ನೀನು ಈ ಅಪ್ಪನ ಮಗಳ ಅಮ್ಮನ ಮಗಳ, ಅಮ್ಮನ ಮಾತು ಕೇಳ್ತೀಯಾ ಅಪ್ಪನ ಮಾತು ಕೇಳ್ತೀಯಾ, ನೀನು ಬರಬೇಡ ಕಂದ ಅಂತ ಹೇಳಿದ್ರು ಕೊನೆಗೆ ಜೀವನ ಮಾತನ್ನ ಕೇಳಿ ಅವರಿಬ್ಬರೂ ಮಳೆ ನೆನೆಯೋದಕ್ಕೆ ಬರ್ತಾರೆ. ಇಬ್ಬರು ಮಳೆಯಲ್ಲಿ ನೆನೆಯೋದಕ್ಕೆ ಬಂದಾಗ ನಾಲ್ಕು ಜನ ನೆನೀತಾ ಆಟ ಆಡ್ತಾ ಹೊಲಾಡ್ತಾ ಇರ್ತಾರೆ. ಆಗ ಬಾಲ ಬೇಕು ಅಂತಲೇ ಅವ್ರ Rachana ಜೀವನ ಮೇಲೆ ಬೀಳೋ ಥರ ಮಾಡ್ತಾನೆ. ಆಗ ಜೀವ ಕೇಳ್ತಾನೆ, ಯಾಕ್ರಿ ನನ್ನ ಮೇಲೆ ಬೇಕಂತ ಬೀಳ್ತಾ ಇದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ Rachana ಹೇಳ್ತಾಳೆ, ನಾನೆಲ್ಲಿ ಬೇಕಂತ ಬಿದ್ದೆ ಅಂತ ಹೇಳಿದಾಗ ಬಾಲ ನಾನು ಬೀಳ್ಸಿದ್ದು ಅಂತ ಹೇಳ್ತಾನೆ. ಆಗ ನೀನು ಮಾಡ್ತೀನಿ ಇರು ನಿಂಗೆ ಅಂತ ಹೇಳಿ ಅವನ್ನ ಆಟ ಆಡಿಸ್ಕೊಂಡು ಓಡಾಡ್ತಿರ್ತಾನೆ.
ಆಗ ಬಾಲ ಹೇಳ್ತಾನೆ, ನೀವಿಬ್ಬರು ಹೀಗೆ ಖುಷಿಯಾಗಿ ಸಂತೋಷವಾಗಿ ಯಾವಾಗಲೂ ಇರೋದೇ ನನಗೆ ಇಷ್ಟ, ನನಗೆ ಬೇಕಿರೋದೇ ಅದು ಅಂತ ಬಾಲ ಹೇಳ್ತಾನೆ. ಅದನ್ನು ಕೇಳಿ ಜೀವನ್ಗೆ ತುಂಬ ಖುಷಿಯಾಗತ್ತೆ, ಖುಷಿಯಿಂದ ನಗ್ತಾ ಇರ್ತಾನೆ. ಇಲ್ಲಿ ಕನಕಾಂಬರಿ ಫ್ರೆಶಪ್ ಆಗಿ ಕೆಲಸದವಳನ್ನ ಕರೆದು ದುಡ್ಡು ಕೊಡ್ತಾಳೆ. ದುಡ್ಡು ಕೊಟ್ಟು, ನನ್ನ ಜೀವನದಿಂದ ಇವತ್ತು ಬಚಾವ್ ಮಾಡಿದ್ಯಾ, ಆ ಬಚಾವ್ ಮಾಡಿದ್ದಕ್ಕೆ ನಾನು ಈ ದುಡ್ಡು ಕೊಡ್ತಾಯಿದ್ದೀನಿ, ಆದರೆ ಆ ಗೊಂಬೆನ ಇಟ್ಕೊಂಡು ಕೃಷ್ಣಂಗೆ ನೀನು ಎದುರಿಸ್ತಾನೆ ಇರಬೇಕು, ಅದಕ್ಕೆ ನಾನು ನಿನಗೆ ಇದು ಕೊಡ್ತಾ ಇರೋದು ಅಂತ ಹೇಳಿ ಅವಳಿಗೆ ದುಡ್ಡು ಕೊಟ್ಟು ಕಳಿಸ್ತಾಳೆ. ಹಾಗೆ ವಾರ್ಡ್ರೋಬ್ನ ತೆಗೆದು ಭರತನಾಟ್ಯ ಗೆಜ್ಜೆ ಬೆಲ್ಟ್ನ ತೊಗೊಂಬರ್ತಾಳೆ. ತೊಗೊಂಬಂದಿದ ತಕ್ಷಣ ಅಲ್ಲಿಗೆ ದೇವಿ ಬರ್ತಾಳೆ. ದೇವಿ ಕೇಳ್ತಾಳೆ, ಏನು ನಿನ್ನೆ ಭರತನಾಟ್ಯ ಡ್ಯಾನ್ಸ್ ಜೋರಾಗಿ ಆಗಿದೆ ಅಂತ ಅನಿಸುತ್ತೆ ಅಂತ ಕೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಹೌದು, ನನ್ನ ಮನಸ್ಸಲ್ಲಿದ್ದ ಸಿಟ್ಟನ್ನ ಕೋಪನ ಕಮ್ಮಿ ಮಾಡ್ಕೊಳ್ಳೋಕ್ಕೆ ನನಗಿರೋದು ಒಂದೇ ದಾರಿ, ಅದು ನಾನು ಡ್ಯಾನ್ಸ್ ಮಾಡೋದು, ಅದಕ್ಕೆ ನಾನು ಮಾಡಿದೆ ಅಂತ ಹೇಳ್ತಾಳೆ. ಅವರಿಬ್ಬರನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ನಮ್ಮಪ್ಪನ ಸಾಯಿಸಿದ ಕಾರಣ ಆಗಿರೋವ್ರನ್ನ ನಾನು ಯಾವತ್ತಿಗೂ ಬಿಡೋದಿಲ್ಲ ಅಂತ ಹೇಳ್ತಾಳೆ. ಹಾಗೆ ಅವ್ನು ನಾವು ಮಾಡಿದ್ದನ್ನು ರಾಣನ ಮೇಲೆ ತಿರುಗಿಸ್ತಾ ಇದ್ದೀನಿ, ಅವನಿಗೆ ರಾಣನ ಮೇಲೆ ಕೋಪ ಬರಬೇಕು, ಆವೇಶ ಬರಬೇಕು, ಇಬ್ಬರು ದಾಯಾದಿಗಳ ಥರ ಕಿತ್ತಾಡಿ ಸಾಯಬೇಕು, ಆಗಲೇ ನನಗೆ ಸಮಾಧಾನ ಆಗೋದು. ನಮ್ಮಪ್ಪನ ಸಾಯಿಸಿದವ್ರಿಗೆ ನರಕ ತೋರಿಸೋವರೆಗೂ ನಾನು ಬಿಡೋದಿಲ್ಲ, ಹಾಗೆ ಜೀವ ನನ್ನ ಹತ್ರ ಬರೋವರೆಗೂ ನಾನು ಇರೋದಿಲ್ಲ. ನಾನು ಹೇಗಿರಬೇಕು, ಏನು ಮಾಡಬೇಕು ಅನ್ನೋದನ್ನ ನಾನು ಅಲ್ಲಲ್ಲೇ ಸರಿ ಮಾಡ್ಕೋತಾ ಇದ್ದೀನಿ, ಅಮ್ಮ ನೀನೇ ತಲೆಗೆಡ್ಸ್ಕೋಬೇಡ ಅಂತ ಕನಕಾಂಬರಿಗೆ ಹೇಳ್ತಾಳೆ. ಹಾಗೆ ಇನ್ನೂ ಒಂದು ಮಾತು ಹೇಳ್ತಾಳೆ, ರಾಣನ ಮಧ್ಯೆ ಅವನ ಮಧ್ಯೆನ ತಂದಿಡ್ತಾ ಇದ್ದೀನಿ, ಅವರಿಬ್ಬರು ಕಿತ್ತಾಡಬೇಕು, ಕಿತ್ತಾಡಿ ಅವರಿಬ್ಬರೇ ಹೊಡೆದಾಡಬೇಕು, ಹಾಗೆ ನಾನು ಮಾಡೇ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಇವ್ ಜೀವನ್ ರಚನೆಗೆ ಅವನ ಗತಿ ಕಾಣಿಸ್ಬೇಕು, ಹಾಗೆ ಅವಳಿಗೂ ಒಂಚೂರು ಬಿಸಿ ಮುಟ್ಟಿಸ್ಬೇಕು, ನಮ್ಮಪ್ಪನ ಕೊಲೆ ಮಾಡಿದವ್ರ ಸಾವಿಗೆ ಕಾರಣದನ್ನ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾಳೆ. ಇಲ್ಲಿ ನಿಧಿ ಯೋಚನೆ ಮಾಡ್ಕೊಂಡು ಮನೇಲಿ ನಿಂತಾಗ Vajreshwari, ನಿಧಿ ರೆಡಿನಾ, ಹೊರಡೋಣವಾ ಅಂತ ಕೇಳ್ತಾಳೆ. ಆಗ ಆರತಿ ಬಂದು ಕೇಳ್ತಾಳೆ, ಅಕ್ಕ ಏನಕ್ಕ ತುಂಬ ಖುಷಿಯಾಗಿ ಹೊರಟಿದ್ದೀರಾ ಅಂದರೆ ರಚನೆ ನೋಡಕ್ಕ ಅಂತ ಕೇಳ್ತಾಳೆ. ಆಗ ವಜ್ರೇಶ್ವರಿ ಹೇಳ್ತಾಳೆ, ಹೌದು ರಚನಂಗೆ ಏನೋ ಏಟಾಗಿದೆ ಅಂತೆ, ಕೈ ಕುಯ್ಕೊಂಡಿದೆಯಂತೆ, ನಂಗೆ ಇದನ್ನು ಹೇಳಲಿಲ್ಲ ನೀನು ಅಂತ ಹೇಳ್ತಾಳೆ. ಆಗ ನಿಧಿ, ಹೌದು ಚಿಕ್ಕಮ್ಮ, ಹೌದು ದೊಡ್ಡಮ್ಮ, ಅವಳಿಗೆ ಕೈ ಏಟಾಗಿದೆ, ಯಾರೋ ಮನೆಗೆ ಬಂದು ಅವಳನ್ನ ಅಟ್ಯಾಕ್ ಮಾಡಿದ್ದಾರೆ, ಹಾಗಾಗಿ ಅವಳ ಕೈ ಕುಯ್ಕೊಂಡಿದೆ ಅದರಿಂದ ಅಂತ ಹೇಳ್ತಾಳೆ. ಯಾಕೆ ನಿಧಿ ನೀನು ಇಂಥ ವಿಷಯ ಹೇಳಲಿಲ್ಲ ಅಂತ ಅವರಮ್ಮ ಅವಳನ್ನ ಜೋರು ಮಾಡ್ತಾಳೆ. ಜೋರು ಮಾಡ್ಬೇಕಾದ್ರೆ ವಜ್ರೇಶ್ವರಿ, ಆರತಿ ಆಯಿತು ಬಿಡು, ನಾವೀಗ ಹೋಗಿ ಅವಳನ್ನ ನೋಡ್ಕೊಂಬರ್ತೀವಿ ಅಂತ ಹೇಳಿ ಅಲ್ಲಿಂದ ಇಬ್ಬರು ಹೊರಡೋದಕ್ಕೆ ಶುರು ಮಾಡ್ತಾರೆ. ಅವರಿಬ್ಬರು ರಚನಾ ಮನೆ ಕಡೆ ಹೊರಡ್ತಾರೆ. ಆರತಿ ಯೋಚನೆ ಮಾಡ್ತಾ ಹಾಗೆ ನಿಂತ್ಬಿಡ್ತಾಳೆ. ಅಲ್ಲಿ ಜೀವ ಬಾಲನ ಕರೆದು, ನಾವೊಂದು ಮಾಡಬೇಕಾಗಿರೋ ಕೆಲಸ ಇದೆ, ಯಾವುದೇ ವ್ಯಕ್ತಿ ಆದ್ರೂ ಅಷ್ಟು ಒಂದೇ ವಿಷಯಕ್ಕೆ ಅಷ್ಟು ಕುಗ್ಗೋಗಿ ಹುಚ್ಚುತನ ಆಗುವಂಥದ್ದು ಯಾರಿಗೂ ಆಗಲ್ಲ, ಇದಕ್ಕೆ ಬೇರೆ ಏನೋ ಬಲವಾಗಿರೋಂಥ ಕಾರಣ ಇದೆ, ಇದರಿಂದ ಬೇರೆ ಏನೋ ಸತ್ಯ ಇದೆ ಅಂತ ಹೇಳ್ತಿರ್ತಾನೆ. ಅದನ್ನು ದೇವಿ ಕದ್ದು ಕೇಳಿಸ್ಕೊತಿರ್ತಾಳೆ.
ಇದಕ್ಕೆ ಬೇರೆ ಏನೋ ಕಾರಣ ಇದೆ, ನಾವು ಇದನ್ನು ಕಂಡುಹಿಡಿಲೇಬೇಕು. ಹಾಗೆ ಅಮ್ಮಂಗೆ ಟ್ರೀಟ್ ಮಾಡ್ತಿರೋ ಡಾಕ್ಟರ್ ಯಾರು, ಅವ್ನ ರಿಪೋರ್ಟ್ಸ್ ಏನು, ಅವನೇನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾನೆ, ಏನು ಟ್ಯಾಬ್ಲೆಟ್ ಕೊಡ್ತಾ ಇದ್ದಾನೆ ಅನ್ನೋದನ್ನು ನಾವು ಚೆಕ್ ಮಾಡಬೇಕು. ಇದನ್ನೆಲ್ಲ ನಾವು ಕಂಡುಹಿಡಿಬೇಕು. ಆಪ್ರೇಷನ್ ಆಗ ಅದಕ್ಕೆ ಬಾಲ ಹೇಳ್ತಾನೆ, ಆಪ್ರೇಷನ್ ಅಮ್ಮ ಸ್ಟಾರ್ಟಾ ಅಂತ. ಅದಕ್ಕೆ ಜೀವ ಹೇಳ್ತಾನೆ, ಆಪ್ರೇಷನ್ ಅಮ್ಮ ಅಲ್ಲ, ಆಪ್ರೇಷನ್ ಕಲ್ಪತರು ಅಂತ ಹೇಳ್ತಾನೆ. ಅದನ್ನು ಹೇಳಿದಾಗ ಅದನ್ನು Rachana ಕೇಳಿಸ್ಕೊಂಡು ಚಪ್ಪಾಳೆ ಹೊಡಿತಾ ಬರ್ತಾಳೆ. ಇದು ನಂಗೆ ಬೇಕಿದ್ದಿದ್ದು ಅಂತ ಹೇಳ್ತಾಳೆ. ಆಗ ಜೀವ ಹೇಳ್ತಾನೆ, ನಾನು ಸುಮ್ಮನೆ ಇದ್ರೂ ಪರಿಸ್ಥಿತಿಗಳು ನನ್ನ ಸುಮ್ಮನೆ ಇರೋದಕ್ಕೆ ಬಿಡ್ತಾಯಿಲ್ಲ. ನಾನು ಹೆಂಗೆ ಏನಾದರೂ ಮಾಡಿ ಬೇಡ ಬೇಡ ಅಂತ ಅಂದ್ಕೊಂಡಿದ್ದೆ ನನ್ನ ಹತ್ರಕ್ಕೆ ಬರ್ತಾಯಿದೆ, ಸೊ ನಾನು ಇದನ್ನು ಮಾಡಲೇಬೇಕು ಅಂತ ಹೇಳ್ತಾನೆ. ಅದಕ್ಕೆ Rachana ಹೇಳ್ತಾಳೆ, ಇಲ್ಲ ನೀವು ಮಾಡ್ತಿರೋದು ಕರೆಕ್ಟಾಗಿದೆ ಅಂತ ಹೇಳಿ. ನೀವು ಯಾಕ್ರಿ ಬ್ಯಾಂಡೇಜ್ ತೆಗೆದ್ರಿ ಅಂತ ಕೇಳಿದಾಗ, ನನ್ನ ಕೈಯೆಲ್ಲ ವಾಸಿ ಆಗಿದೆ ನೋಡಿ ಅಂತ ಹೇಳಿ ಕೈ ತೋರಿಸ್ತಾಳೆ. ಅದಕ್ಕೆ ಬಾಲ, ಓಹ್ ಸರಿ ಸರಿ ನೀವಿಬ್ಬರು ಶುರು ಮಾಡ್ಕೊಳ್ಳಿ, ನಾನು ಆಮೇಲೆ ಬರ್ತೀನಿ ಅಂತ ಹೇಳ್ತಾನೆ. ಹೇಯ್ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ, ಏನಿಲ್ಲ ಅಂಥದ್ದು ಅಂತ ಜೀವ ಗದರ್ತಾನೆ. ಆಗ ಕೃಷ್ಣ ನಿಂತ್ಕೊಂಡು, ಓಯ್ ನೀವು ಮೂರು ಜನನೇ ಎಲ್ಲ ಮಾಡ್ತಿದ್ದೀರಲ್ಲ, ನೀರೊಬ್ಳಿದ್ದೀನಿ ನನ್ನ ಬಿಟ್ಟು ಅಂತ ಹೇಳ್ತಾಳೆ. ಅದಕ್ಕೆ ನನಗೆ ಮನೇಲಿ ಬೋರ್ ಆಗ್ತಾಯಿದೆ, ಯಾರೂ ನನ್ನ ಜೊತೆ ಆಟ ಆಡೋದಕ್ಕಿಲ್ಲ, ನಾನು ಏನು ಮಾಡೋದು ಇವಾಗ ಅಂತ ಕೇಳ್ತಾಳೆ. ಅದಕ್ಕೆ Rachana ಕೇಳ್ತಾಳೆ, ಏನು ಮಾಡಬೇಕು ಬೇಬಿ ಅಂತ ಕೇಳಿದಾಗ ಕೃಷ್ಣ ಹೇಳ್ತಾರೆ, ನಾವು ಏನನ್ನ ಆಟ ಆಡೋಣ ಅಂದಾಗ ಕಣ್ಣ ಮುಚ್ಚಾಲೆ ಆಟ ಆಡೋಣ ಅಂತ ಹೇಳಿ ಜೀವನ ಔಟ್ ಮಾಡ್ತಾರೆ. ಜೀವನ್ ಕಣ್ಣಿಗೆ ಬಟ್ಟೆ ಕಟ್ತಾರೆ. ಬಟ್ಟೆ ಕಟ್ಟಾದಮೇಲೆ ಅವನ್ನ ತಿರುಗಿಸಿ ಎಲ್ಲರೂ ಒಂದೊಂದು ಜಾಗದಲ್ಲಿ ಅವಸ್ಕೊಳ್ಳೋದಕ್ಕೆ ಅಂತ ಹೋಗ್ತಾರೆ. ಕೃಷ್ಣ ಏನು ಮಾಡ್ತಾಳೆ, ಮೆಟ್ಲು ಆ ಕಡೆ ಈ ಕಡೆ ಇರೋ ಮೆಟ್ಲು ಮಧ್ಯಭಾಗದಲ್ಲಿ ಜಾಗ ಇರುತ್ತೆ, ಅಲ್ಲೋಗಿ ಅವಸ್ಕೊಂಡು ಕೂತ್ಕೋತಾಳೆ. ಹಾಗೆ ಬಾಲ ಹೋಗಿ ಸ್ಕ್ರೀನ್ ಹಿಂದೆ ಅವಸ್ಕೊಂಡು ಕೂತ್ಕೋತಾನೆ. Rachana ಹೋಗಿ ಒಂದು ರೂಮಲ್ಲಿ ಸೋಫಾ ಚೇರಿಂದ ಅವಸ್ಕೊಂಡು ಕೂತ್ಕೋತಾಳೆ. ಇದನ್ನು ಜೀವ ಸಣ್ಣ ಕಣ್ಣಲ್ಲಿ ನೋಡಿ ರಚನಾ ಹತ್ರ ಮಾತಾಡೋದಕ್ಕೆ ತೆಗೆದು ಬರ್ತಾನೆ. ಆಗ ರಚನನ ಮೇಲ್ಗಡೆಯಿಂದ ನೋಡಿ ಆ ಕಡೆ ಈ ಕಡೆ ಎಂಟು ನೋಡ್ತಾ ಇರೋದನ್ನ ಮಾಡಿ ರಚನನ ತಲೆ ಮೇಲೆ ಟಪ್ ಅಂತ ಹೊಡಿತಾನೆ. ಆಗ Rachana ಎದ್ದು ನಿಂತ್ಕೋತಾಳೆ. ನೀವು ಕಂಡುಹಿಡಿದ್ಬಿಟ್ರಾ ನನ್ನ ಅಂತ ಕೇಳ್ತಾಳೆ. ಹೌದು ಕಂಡುಹಿಡಿದ್ಬಿಟ್ಟೆ, ಅದೇ ನಿಮ್ಮನ್ನ ಔಟ್ ಮಾಡಲ್ಲ ಕಣ್ರಿ, ನಾವು ಬಾಲನ ಔಟ್ ಮಾಡೋಣ ಇಬ್ಬರು ಸೇರಿಕೊಂಡು, ಅವನ್ನ ಈ ಮನೆಯೆಲ್ಲ ಆಟ ಆಡ್ಸೋಣ ಅಂತ ಜೀವ ಪ್ಲ್ಯಾನ್ ಮಾಡ್ತಾನೆ. ಅದನ್ನು ಹೇಳಿ ಅಲ್ಲೇ ಸ್ಕ್ರೀನಿಂದ ಬಾಲ ಹೊಸ್ಕೊಂಡಿರೋದು ನೋಡಿ, ಚೀಟಿಂಗ್ ಮಾಡ್ತಾಯಿದ್ದೀರಾ ಇಬ್ಬರು, ಮೋಸ ಮಾಡ್ತಾಯಿದ್ದೀರಾ ಇಬ್ಬರು ಅಂತ ಹೇಳ್ತಾಳೆ. ಅದಕ್ಕೆ ಜೀವಂಗೆ ಮತ್ತು ರಚನಂಗೆ ಗೊತ್ತಾಗ್ಬಿಡುತ್ತೆ ಇವನೆಲ್ಲಿರೋದು. ಆಮೇಲೆ ಕೃಷ್ಣ ಬಾ, ಎಲ್ಲ ಮುಗೀತು, ಆಟ ಮುಗೀತು, ಅಮ್ಮ ಸಿಗಾಕೊಂಡ್ರು, ಅಮ್ಮ ಔಟ್ ಅಂತ ಹೇಳ್ತಾನೆ. ಆದರೂ ಕೃಷ್ಣ ಅಲ್ಲಿಂದ ಬರೋದಿಲ್ಲ, ಯಾಕೆಂದರೆ ಅವಳಿಗೆ ಕೇಳಿಸ್ತಿರಲ್ಲ. ಇಲ್ಲಿ ಕನಕಾಂಬರಿ ಯೋಚನೆ ಮಾಡ್ತಾ ಫೋನ್ ಇಟ್ಕೊಂಡಿರ್ತಾಳೆ. ಆ ಸಮಯಕ್ಕೆ ದೇವಿ ಬಂದು ಅವಳ ರೂಮಲ್ಲಿರೋ ಫೈಲ್ಸು, ಡಾಕ್ಯುಮೆಂಟ್ಸು, ಡಾಕ್ಟರ್ ರಿಪೋರ್ಟ್ಸ್ನೆಲ್ಲ ತೊಗೊಂಡೋಗ್ತಾಳೆ. ಎಲ್ಲಿ ತೊಗೊಂಡೋಗ್ತಾ ಇದ್ದೆ ದೇವಿ, ಏನಕ್ಕೆ ತೊಗೊಂಡೋಗ್ತಿದ್ಯಾ ಅಂದಾಗ ಜೀವನ್ಗೆ ನಮ್ಮ ಮೇಲೆ ಡೌಟ್ ಬಂದಿದೆ, ಅವನು ಇದನ್ನೆಲ್ಲ ಚೆಕ್ ಮಾಡಬೇಕು, ಹೆಂಗಾರು ಮಾಡಿ ಯಾರಿಗೂ ಗೊತ್ತಿಲ್ಲದಲೇ ಡಾಕ್ಯುಮೆಂಟ್ ತೊಗೋಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾನೆ ಅಂತ ಹೇಳ್ದ. ಹಂಗಾರೆ ಜೀವ ನಮ್ಮ ಹತ್ರ ಬರ್ತಾಯಿದ್ದಾನೆ ಅಂತ ಅಂದಾಗ, ಅವನು ನಮ್ಮ ಹತ್ರ ಬರೋಷ್ಟು ಅವನಿಗೆ ಧೈರ್ಯ ಇಲ್ಲ, ನಾನು ನಮ್ಮ ಹತ್ರ ಬರೋದಕ್ಕೆ ಅಂಥ ಅವಕಾಶ ಅವನು ಕೊಡೋದು ಇಲ್ಲ, ನೀನೇನು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಮ್ಮ ಅಂತಾರೆ ಕನಕಾಂಬರಿ ಹೇಳಿ ಆ ಫೈಲ್ನ ನಾನು ಸೀಕ್ರೆಟ್ ರೂಮಿಗೆ ತೊಗೊಂಡೋಗಿ ಇಡ್ತಾಯಿದ್ದೀನಿ ಅಂತ ಹೇಳಿ ತೊಗೊಂಡೋಗ್ತಾಳೆ. ಅಲ್ಲಿ ಕೃಷ್ಣ ನಗ್ತಾ ಕೂತಿರ್ತಾಳೆ. ಇಲ್ಲಿ ಮೂರು ಜನನು ಬಂದು ನಿಂತ್ಕೊಂಡು ಕರೆದ್ರು ಅವಳಿಗೆ ಬರೋದಿಲ್ಲ. ಆಗ ಬಾಲಂಗೆ ಹೇಳ್ತಾನೆ, ಬಾಲ ನೀನು ಆ ಕಡೆ ಹೋಗು, ನಾನು ಈ ಕಡೆ ಹೋಗ್ತೀನಿ, Rachana ನೀವು ಈ ಕಡೆ ಹೋಗಿ ಅವಳನ್ನ ಹುಡುಕಿ ಅಂತ ಹೇಳ್ತಾಳೆ. ಜೀವ ಎಷ್ಟು ಹುಡ್ಕೊಂಬಂದ್ರು ಅವಳಿಗೆ ಕೇಳಿಸ್ತಿರಲ್ಲ. ಕೃಷ್ಣ ಕೂತ್ಕೊಂಡಿರ್ಬೇಕಾದ್ರೆ ಹಿಂದೆಯಿಂದ ಗೊಂಬೆ ಬಂದು ಕೃಷ್ಣ ಅಂತ ಕರೆಯತ್ತೆ. ಆಗ ಕೃಷ್ಣ ಹಿಂದೆ ತಿರುಗಿ ನೋಡಿ ಗೊಂಬೆ ಬಂದಿರೋದು ನೋಡಿ ಹೆದರ್ಕೋತಾಳೆ. ಮುಂದೇನಾಗುತ್ತೆ ಕಾದು ನೋಡೋಣ.